ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ದರನ ಎಷ್ಟಿದೆ ನಮ್ಮ ಭಾಗದಲ್ಲಿ ಅಂತ ಹಂಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಏನಂದರೆ, ಈ MIS ದರದ ಬಗ್ಗೆ ಇನ್ನೂ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಸೊ ಅದರಿಂದಾಗಿ ಅದ್ರ ಬಗ್ಗೆ ನಾನಿನ್ನೂ ಖಚಿತವಾದ ಮಾಹಿತಿ ಇಲ್ದಲೇ ಏನೂ ವಿಡಿಯೋ ಮಾಡಬಾರ್ದು ಅಂತ ನಾನು ಯಾರಿಗೂ ತಿಳಿಸ್ತಾ ಇಲ್ಲ. ತುಂಬಾ ಬಿಸಿಲಿದೆ ಮತ್ತು ಕೆಲವು ಕಡೆ ಮಳೆನೂ ಕೂಡ ಆಗಿದೆ. ನಿಮ್ಮ ಶುಂಠಿ ನೋಡ್ಕೊಳ್ಳಿ, ಕೊಡ್ಬೋದು ಅಥವಾ ಮಡಿಕೋಬೋದು ಅನ್ನೋದು ನಿಮಗೆ ಬಿಟ್ಟಿದ್ದು. ದಯವಿಟ್ಟು ನೋಡ್ಕೊಳ್ಳಿ ಶುಂಠಿನ, ನಿಮ್ಮ ಶುಂಠಿ ಯಾವ ಗುಣಮಟ್ಟದಲ್ಲಿದೆ ಅನ್ನೋದನ್ನ ನೋಡ್ಕೊಂಡು ಕೊಡ್ಬೋದಾ ಮಡಿಕೋಬೋದಾ ಅಂತ ನೀವೇ ತೀರ್ಮಾನ ಮಾಡಿ ಮಾರೋ ಹಾಗಿದ್ರೆ ಮಾರಿ. ಇವತ್ತಿನ ಬೆಲೆ ಏನಿದೆ ನಮ್ಮ ಭಾಗದಲ್ಲಿ, ನಮ್ಮ ಕರ್ನಾಟಕದ ವಿವಿಧ ಭಾಗದಲ್ಲಿ ಅಂತ ನಾನು ಹಂಗೆ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಮತ್ತು ನಿಮ್ಮ ಭಾಗದಲ್ಲಿ ಏನಿದೆ ರೇಟು ಹಂಗೇನೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ವಾಷಿಂಗು ಮತ್ತು ಡ್ರೈ ಶುಂಠಿನ ಏನು ರೇಟಿಗೆ ತೊಗೋತಾ ಇದ್ದಾರೆ ನಿಮ್ಮ ಭಾಗದಲ್ಲಿ ಅಂತ. ನಾನು ಇವತ್ತು ಹಾಸನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಹಾಸನ ಭಾಗದಲ್ಲಿ ಅಂದರೆ ರೆಡಿಗೆ, ಇದು ರೆಡಿ ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಟ್ಟರೆ ಡ್ರೈ ಶುಂಠಿಗೆ 1450ರಿಂದ 1500, 1550ರ ತನಕ ಇದೆ ಶುಂಠಿ ಚೆನ್ನಾಗಿದ್ರೆ. ಇನ್ನು ವಾಷಿಂಗ್ ನೋಡೋದಾದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡೋದಾದರೆ 1750ರಿಂದ 1850ರ ತನಕ ವಾಷಿಂಗ್ ಇದೆ ನಮ್ಮ ಹಾಸನ ಭಾಗದಲ್ಲಿ. ಇದು ರೆಡಿ ಶುಂಠಿಗೆ, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇನ್ನು ನಮ್ಮ ಬೆಂಗಳೂರು ಭಾಗದಲ್ಲಿ ನೋಡೋದಾದರೆ ಬೆಂಗಳೂರು ಭಾಗದಲ್ಲಿ ವಾಷಿಂಗ್ ಇಲ್ಲ, ಬರೀ ಡ್ರೈ ಮಾತ್ರ ತಗೊಳ್ಳೋದು. 1450ರಿಂದ 1650 ರೂಪಾಯಿ ತನಕನೂ ನಮ್ಮ ಬೆಂಗಳೂರು ಭಾಗದಲ್ಲಿ ಶುಂಠಿನ ತಗೋತಾ ಇದ್ದಾರೆ. ಅಂದರೆ 60 kg ಚೀಲಕ್ಕಿದು ಇವತ್ತಿನ ಬೆಲೆ. ಇನ್ನು ನಾವು ಹಂಗೆ ಶಿವಮೊಗ್ಗದಲ್ಲಿ ನೋಡೋದಾದರೆ ಶಿವಮೊಗ್ಗದಲ್ಲಿ ಅಷ್ಟೇ, ಶಿವಮೊಗ್ಗ, ಹಾವೇರಿ ಇಲ್ಲೆಲ್ಲ ರೈತರಿಗೆ ಕಿತ್ಕೊಂಡು ತೊಗೊಂಡೋಗಿ ಕೊಡಬೇಕು. ಅದರಿಂದಾಗಿ ಅಲ್ಲಿ 100-200 ರೂಪಾಯಿ ಚೀಲಕ್ಕೆ ಜಾಸ್ತಿ ಇರುತ್ತೆ ರೇಟು. ನಮ್ಮ ಶಿವಮೊಗ್ಗದಲ್ಲಿ ಬೆಲೆ ನೋಡೋದಾದ್ರೆ ಇವತ್ತಿನ ಬೆಲೆ 1600ರಿಂದ 1800 ರೂಪಾಯಿ ಇದೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ. ಇನ್ನು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋದಾದರೆ ಚನ್ನರಾಯಪಟ್ಟಣ ಭಾಗದಲ್ಲಿ ಡ್ರೈ ಶುಂಠಿ ನೋಡೋದಾದರೆ 1300ರಿಂದ 1350 ರೂಪಾಯಿ ತನಕ ಡ್ರೈ ಶುಂಠಿ ಇದೆ, 1400 ರೂಪಾಯಿ ತನಕ ಇದೆ ಚೆನ್ನಾಗಿರೋದಿದ್ರೆ. ಇನ್ನು ವಾಷಿಂಗ್ ಶುಂಠಿ ಆದರೆ 1550ರಿಂದ 1650 ತನಕ ವಾಷಿಂಗ್ ಇದೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ಇವತ್ತಿನ ಬೆಲೆ. ಇನ್ನು ಮೈಸೂರಲ್ಲಿ ಬರೀ ಡ್ರೈ ಶುಂಠಿ ಬೆಲೆ ನಾನು ಹೇಳ್ತಾ ಇದ್ದೀನಿ ಇವತ್ತಿನ ಬೆಲೆ. ನಾವೇ ಕಿತ್ಕೊಂಡು ತೊಗೊಂಡೋಗಿ ಮಂಡಿಗೆ ಹಾಕಿದ್ರೆ ಈ ಬೆಲೆ ಇರುತ್ತೆ 1500ರಿಂದ 1700 ರೂಪಾಯಿ ತನಕನೂ ನಮ್ಮ ಮೈಸೂರು ಮಾರ್ಕೆಟಲ್ಲಿ ಬೆಲೆ ಇದೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದರೆ 1450ರಿಂದ 1500 ರೂಪಾಯಿ ಡ್ರೈ ಶುಂಠಿನ ತಗೋತಾ ಇದ್ದಾರೆ.
ಅಂದರೆ ಕಿತ್ಕೊಂಡು ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡಬೇಕು. ಇನ್ನು ನಾವು ವಾಷಿಂಗ್ ಶುಂಠಿ ನೋಡೋದಾದರೆ 1750ರಿಂದ 1850ರ ತನಕ ವಾಷಿಂಗ್ ಇದೆ. ಸೊ ಇದು ರೆಡಿ ಶುಂಠಿಗೆ, ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡೋದು ಮಾತ್ರ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಜಾಸ್ತಿ ಇದೆ ರೇಟು, ಜಾಸ್ತಿ ಹೇಳ್ತಾ ಇದ್ದಾರೆ ಅಂತ. ಇನ್ನು ನಮ್ಮ ಪಿರಿಯಾಪಟ್ಟಣ ಭಾಗದಲ್ಲಿ ಬರೀ ವಾಷಿಂಗ್ ಆದರೆ ನಾವು 1400ರಿಂದ 1450, 1500 ರೂಪಾಯಿ ಮ್ಯಾಕ್ಸಿಮಮ್ ರೇಟು ಶುಂಠಿ ಚೆನ್ನಾಗಿದ್ರೆ ಇದು ನಮ್ಮ ಪಿರಿಯಾಪಟ್ಟಣ ಭಾಗದಲ್ಲಿ ಆಗಿರುತ್ತೆ. ಇನ್ನು ನಾವು ಕೊಡಗು ಭಾಗದಲ್ಲಿ ನೋಡೋದಾದರೆ, ಇನ್ನು ನಮ್ಮ ಕೊಡಗಲ್ಲಿ 1500ರಿಂದ 1600 ಇದೆ ಬರೀ ವಾಷಿಂಗ್ ಇದು. ಇದು ನಮ್ಮ ಇವತ್ತಿನ ಶುಂಠಿ ಬೆಲೆ ಆಗಿರುತ್ತೆ ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ. ಮತ್ತು ಶುಂಠಿ ರೈಟ್ ಆಗುತ್ತೋ ಇಲ್ವೋ ನಮಗಂತೂ ದೋಚ್ತಾ ಇಲ್ಲ, ದಿಕ್ಕೇ ದೋಚ್ದಂಗಾಗಿದೆ. ನಾವು ಇನ್ನೂ ಕೂಡ ಶುಂಠಿ ಕೀಳಿಸಿಲ್ಲ, ಕೀಳಿಸ್ಬೇಕು. ಸ್ವಲ್ಪ ರೇಟ್ ಜಾಸ್ತಿ ಆದರೆ ಕೀಳ್ಸೋಣ ಅಂತಲೇ ವೆಯ್ಟ್ ಮಾಡ್ತಾ ಇದೀವಿ, ಬಟ್ ಕೀಳ್ಸೋಕ್ಕಾಗಿಲ್ಲ. ರೈಟು ಜಾಸ್ತಿ ಆಗ್ತಾಯಿಲ್ಲ, ದಿನದಿಂದ ದಿನಕ್ಕೆ 50 100 50 100 ಕಮ್ಮಿ ಆಗ್ತಾನೆ ಬರ್ತಾ ಇದೆ. ನಮ್ಮ ಬೆಂಗಳೂರು ಭಾಗದಲ್ಲಿ ವಾರದಲ್ಲಿ ಒಂದು 2 ದಿವಸ 3 ದಿವಸ ರೇಟ್ ಜಾಸ್ತಿ ಇರುತ್ತೆ, 1800 900ಕ್ಕೆ ಹೋಗುತ್ತೆ. ಇನ್ನು ಮಾಮೂಲಿ ಇನ್ನು ಸೋಮವಾರ ಮಂಗಳವಾರ ಬುಧವಾರ ಎಲ್ಲ ಸ್ವಲ್ಪ ಡೌನ್ ಆಗಿಬಿಡುತ್ತೆ ರೇಟು ನಮ್ಮ ಬೆಂಗಳೂರು ಭಾಗದಲ್ಲಿ. ಅದರಿಂದಾಗಿ ಯಾರ್ಯಾರು ಶುಂಠಿ ಇನ್ನೂ ಕೊಡಬೇಕು ಅಂದ್ಕೊಂಡಿದ್ರೆ ಮಣ್ಣು ಹಾಕ್ಸ್ಕೊಳ್ಳಿ, ಇಡಬೇಕಂದವರು ತೇವಾಂಶ ಕಾಪಾಡ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ ಬಿಸಿಲು ತುಂಬಾ ಇದೆ, ಮಳೆ ಬೇರೆ ಆಗಿದೆ. ನೋಡ್ಕೊಳ್ಳಿ ಶುಂಠಿನ ಯಾವ ಥರ ಇದೆ ಅಂತ. ನಿಮ್ಮ ಅನುಕೂಲ ತಕ್ಕಂಗೆ ನೀವು ಸೇಲ್ ಮಾಡ್ಬೋದು. ಈ MIS ದರ ನಾನು ಕಾಯ್ತಾ ಇದ್ದೀನಿ, ನನ್ನಂಥ ಎಷ್ಟೋ ರೈತರು ಕಾಯ್ತಾ ಇದ್ದಾರೆ. ಬಟ್ ಅದ್ರ ಪ್ರಯೋಜನ ನಮ್ಮ ರೈತರಿಗೆ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ದಲ್ಲಿರೋ ವಿಚಾರ ಆಗಿದೆ ಇವಾಗ. ಯಾಕಂದರೆ ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಬರೀ ಊಹಾಪೋಹಗಳೇ ತುಂಬಿದಾವೆ ಹಾಗೂ ತಂತೆ ಅಂತೆ ಕಂತೆಗಳೇ ಆಗಿದೆ ಇವಾಗ. ಖಚಿತವಾದ ಮಾಹಿತಿ ಯಾರು ಕೊಡ್ತಾ ಇಲ್ಲ ನಮಗೆ. ಸೊ ಅದರಿಂದಾಗಿ ಶುಂಠಿನ ಮಡಿಕೊಳ್ಳೋದು ಕೊಡೋದು ನಿಮಗೆ ಬಿಟ್ಟಿದ್ದು. ರೈಟ್ ಆಗಿದ್ದರೆ ಇಷ್ಟೊತ್ತಿಗೆ ರೈಟ್ ಆಗಬೇಕಿತ್ತು. ನಾವು ಇವತ್ತಿಗೆ ವಿಚಾರಿಸಿದ್ದು ಪ್ರಕಾರ ಹೋದರೆ ಯುಗಾದಿ ಹಬ್ಬ ಕಳೆದ್ರೆ ರೈಟ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಆವಾಗಲೂ ಆಗುತ್ತೆ ಆಗುತ್ತಂತೆ, ಅದನ್ನು ಖಚಿತವಾದ ಮಾಹಿತಿ ಇಲ್ಲ. ನೋಡೋಣ, ನಾನು ಯುಗಾದಿ ಹಬ್ಬ ಕಳೆದ್ರೆ ನಾನು ಕೂಡ ಕೇಳಿಸ್ತಾ ಇದ್ದೀನಿ ಶುಂಠಿನ. ನಾವು ಈ ಸತಿ ರೆಡಿನೂ ಕೂಡ ಮಾಡ್ಕೊಂಡಿಲ್ಲ, ಇನ್ನೂ ಶುಂಠಿ ಹಾಕ್ಲಿಕ್ಕೆ ಉತ್ತು ಮಡಿಕೊಂಡಿದ್ದೀವಿ ಅಷ್ಟೇ. ಶುಂಠಿಗೆ ಇನ್ನೂ ಔಷಧಿ ಎಲ್ಲ ಹೆಜ್ಜೆ ಇಲ್ಲ, ನಾವು ಶುಂಠಿನೇ ಕಿತ್ತಿಲ್ಲ, ಹಂಗಾಗ್ಬಿಟ್ಟಿದೆ. ರೈಟ್ ಆಗುತ್ತೆ ರೈಟ್ ಆಗುತ್ತೆ ಅಂತ ಕಾಯ್ದು ಕಾಯ್ದು ಏನು ಮಾಡೋದೋ ಗೊತ್ತಿಲ್ಲ.
ದಯವಿಟ್ಟು ನಿಮ್ಮ ಭಾಗಗಳಲ್ಲಿ ಶುಂಠಿ ಏನು ಬೆಲೆ ಇದೆ, ಎಷ್ಟಿದೆ ದಯವಿಟ್ಟು ತಿಳಿಸಿ. MIS ದರದ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.